ಹಿಂದುಳಿದ ವರ್ಗದ ಒಂದು ಭಾಗವಾದ ಸವಿತಾ ಸಮಾಜದವರನ್ನು ಅವಹೇಳನಕಾರಿ ಶಬ್ದವನ್ನು ಬಳಸಿ, ನಾನು ಇಂಥವನ್ನ ಅನ್ಕೊಂಡಿದ್ದೀರಾ ಅನ್ನೋ ಒಂದು ಶಬ್ದವನ್ನು ಬಳಸಿ ಒಬ್ಬ ಕ್ಷೌರಿಕನಿಗೆ ಅಪಮಾನ ಮಾಡಿರುವಂಥ ಕೆಲಸವನ್ನು ಈ ಸಮಾಜದಲ್ಲಿ ಮಾಡಿದ್ದಾರೆ. ಅವರು ಮರ್ತಿರ್ಬೋದು, ಈ ಹಿಂದೆ ಅದೇ ಸಮಾಜದ ಒಬ್ಬ ಮುಖಂಡ, ಕಾಂಗ್ರೆಸ್ ಮುಖಂಡರ ಈ ರಾಜ್ಯದ ಮುಖ್ಯಮಂತ್ರಿ ಆಗಿದ್ದರು. ಅವರ ಅಡಿನಲ್ಲಿ ನೀವು ಅನುದಾನಗಳು ಪಡ್ಕೊಂಡಿದ್ದೀರಾ. ಆ ಸಮಾಜದ ಒಬ್ಬ ಮುಖಂಡನ ಮುಖ್ಯಮಂತ್ರಿ ಆದಾಗ ಸನ್ಮಾನ್ಯ ವೀರಪ್ಪ ಮೊಯ್ಲಿಯವರು, ಅವರು ಮುಖ್ಯಮಂತ್ರಿ ಆದವರು. ಅವ್ರು ಯಾವ ಜನಾಂಗದವರು? ಸವಿತಾ ಸಮಾಜದ ಒಬ್ಬ ರಾಜ್ಯದ ಮಹಾನ್ ನಾಯಕರು. ಅಂಥವರು ಈ ರಾಜ್ಯದ ಮುಖ್ಯಮಂತ್ರಿ ಆಗಿದ್ದಂಥ ಸಮಾಜದವರನ್ನು ತಾವು ಒಂದು ಜವಾಬ್ದಾರಿತ ಸ್ಥಾನದಲ್ಲಿದ್ದಂಥ ಒಬ್ಬ ರಾಜ್ಯದ ಹಾಗೂ ಕೇಂದ್ರದ ಕಾರ್ಯದರ್ಶಿಗಳು, ಪ್ರಧಾನ ಕಾರ್ಯದರ್ಶಿಗಳು, ಬಿಜೆಪಿನಲ್ಲಿ ಆಗಿ, ಬಿಜೆಪಿನಲ್ಲಿ ಸರ್ಕಾರ ಇದ್ದಂಥ ಸಮಯದಲ್ಲಿ ಸಚಿವರಾಗಿ, ಈಗ ವಿಧಾನ ಪರಿಷತ್ ಸದಸ್ಯರಾಗಿ, ನಿಮ್ಗೀಗಾಗಲೇ ಚಿಕ್ಕಮಗಳೂರು ಕ್ಷೇತ್ರದಲ್ಲಿ ನಿಮ್ಗೆ ಬುದ್ಧಿ ಕಲಿಸಿದ್ದಾರೆ ಜನ. ಈ ಥರ ಅವಹೇಳನಕಾರಿ ಮಾತುಗಳನ್ನು ಬಳಸಿ ಮತ್ತು ಹಿಂದೂ ಮುಸ್ಲಿಮರು ಅವರಿಗೆ ಜಗಳ ಆಡುವಂಥದ್ದು, ವ್ಯಾಜ್ಯಗಳನ್ನು ಆಡುವಂಥ ಪರಿಸ್ಥಿತಿಗೆ ಆ ಕ್ಷೇತ್ರದಲ್ಲಿ ತಂದು, ಈ ಮೊನ್ನೆ ನಡೆದಂಥ 2023 ಚುನಾವಣೆಯಲ್ಲಿ ಅಲ್ಲಿನ ಏನು ಮತದಾರ ಬಂಧುಗಳಿದ್ದಾರೋ ನಿಮಗೆ ಬುದ್ಧಿ ಕಲಿಸಿದ್ದಾರೆ. ಆದ್ರೂ ಸಹ ಬಿಜೆಪಿಯವರು ತಮಗೆ ಒಂದು ವಿಧಾನ ಪರಿಷತ್ ಸದಸ್ಯರನ್ನಾಗಿ ಒಂದು ಆಯ್ಕೆ ಮಾಡಿದ್ದಾರೆ. ಎಂಥ ಜವಾಬ್ದಾರಿ! 6 ವರ್ಷಗಳ ಕಾಲ ನೀವು ಆ ಜವಾಬ್ದಾರಿ ಸ್ಥಾನದಲ್ಲಿರ್ತಕ್ಕಂಥ ಒಬ್ಬ ಮಹಾನ್ ನಾಯಕರು. ಒಂದು ಶಬ್ದ ಬಳಸ್ಬೇಕಂತ ಹೇಳಿದ್ರೆ, ಕಾಮನ್ ಒಬ್ಬ ವ್ಯಕ್ತಿ ಅವನು ಏನಾದರೂ ಒಂದು ಒಂದು ಜನಾಂಗದ ಬಗ್ಗೆ ಮಾತಾಡ್ಬೇಕಂದ್ರೆ ಇವತ್ತಿನ ದಿನ ಪರಿಸ್ಥಿತಿಗಳಲ್ಲಿ ಯೋಚನೆ ಮಾಡ್ತಾರೆ, ನಾನು ಈ ಶಬ್ದ ಬಳಸ್ಬೋದಾ ಬೇಡ ಅಂತ ಒಬ್ಬ ಸಾಮಾನ್ಯ ವ್ಯಕ್ತಿ. ಅಂಥದ್ದು ಈ ರಾಜ್ಯದ ನಾಯಕರಾಗಿ, ದೇಶದ ನಾಯಕರಾಗಿ ಹಲವಾರು ವಿಷಯಗಳನ್ನು ತಿಳ್ಕೊಂಡಿರ್ತಕ್ಕಂಥ ಸನ್ಮಾನ್ಯ ಸಿ.ಟಿ. ರವಿರವರೇ, ತಾವು ಸವಿತಾ ಸಮಾಜದವರನ್ನ ಆ ಶಬ್ದ ಬಳಸಬಹುದಾ ಅಥವಾ ಬೇಡವಾ ಅನ್ನೋ ನಿಮ್ಮ ಜೊತೆಯಲ್ಲೇ ಮೀಡಿಯಾದವರು ಇರ್ತಾರೆ, ಅದು ನಿಮ್ಗೆ ಗೊತ್ತಿರೋ ವಿಚಾರ. ಇದು ಇಡೀ ರಾಜ್ಯಕ್ಕೆ, ದೇಶಕ್ಕೆ ಹೋಗ್ತಿದೆ. ನಾವು ಯಾವ ರೀತಿ ಮಾತಾಡಬೇಕು ಅನ್ನೋದನ್ನು ತಾವು ಯೋಚನೆ ಮಾಡಬೇಕಾಗಿತ್ತು. ಇವತ್ತಿನ ದಿನ ನಾವು ಬೆಂಗಳೂರು ಜಿಲ್ಲಾ ಕಾಂಗ್ರೆಸ್ ಹಿಂದುಳಿದ ವರ್ಗಗಳ ವಿಭಾಗದ ಹಾಗೂ ಏನು ಕೆ.ಆರ್. ಪುರ ಮತ್ತು ಮಹದೇವಪುರ ಕ್ಷೇತ್ರದ ಸವಿತಾ ಸಮಾಜದ ಎಲ್ಲ ಆ ಸಂಘದ ಪದಾಧಿಕಾರಿಗಳು, ಸದಸ್ಯರು ಇವತ್ತಿನ ದಿನ ಅಂಗಡಿಗಳು ಮುಗ್ಗಟ್ಟುಗಳನ್ನು ಬಂದ್ ಮಾಡಿ ಈ ಪ್ರತಿಭಟನೆಯಲ್ಲಿ ಪಾಲ್ಗೊಂಡಿದ್ದಾರೆ. ಈ ಕೂಡಲೇ ತಾವು ಈಗಾಗಲೇ ಕ್ಷಮೆ ಯಾಚಿದ್ದೀರ, ಆದರೆ ನಾವು ಸರ್ಕಾರ ಮತ್ತು ಕಾನೂನಿನ ವಿಚಾರವಾಗಿ ಚರ್ಚೆ ಮಾಡ್ತೇವೆ. ಅವರ ವಿರುದ್ಧ ಒಂದು ಕಾನೂನು ಮೊಕದ್ದಮೆ ಆಗಬೇಕು, ಅವರಿಗೆ ಶಿಕ್ಷೆ ಆಗಬೇಕು. ಮತ್ತೊಬ್ಬ ಯಾವುದೇ ಒಬ್ಬ ಜವಾಬ್ದಾರಿಯುತ ಸ್ಥಾನದಲ್ಲಿರ್ತಕ್ಕಂಥ ನಾಯಕ ಯಾವುದೇ ಜನಾಂಗವನ್ನ ಅವಹೇಳನಕಾರಿ ಶಬ್ದ ಬಳಸಬಾರ್ದು, ಇದೊಂದು ಪಾಠ ಆಗಬೇಕು ಅಂತೇಳಿ ಈ ಮೂಲಕ ಕಾನೂನಿನಲ್ಲಿ ನಾನು ವಿನಂತಿ ಮಾಡ್ಕೊಳ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ, ಜೈ.